ಏನು ಮಾಡಿದ್ರು ಯಾವ ಎಣ್ಣೆ ಹಚ್ಚಿದ್ರು ನಮ್ಗೆ ಹೇರ್ ಗ್ರೋತ್ ಆಗ್ತಿಲ್ಲ ಅಂತ ಅನ್ನೋರಿಗೆ ಮನೇಲೇ ಸಿಂಪಲ್ಲಾಗಿ ಎಣ್ಣೆನ ಯಾವ ರೀತಿ ರೆಡಿ ಮಾಡ್ಕೊಳ್ಳೋದು ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ಸೊ ತುಂಬಾ ಇಂಪಾರ್ಟೆಂಟ್, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ಕೂಡ ಈ ಒಂದು ವಿಡಿಯೋನ ನೋಡಿ. ಜೊತೆಗೆ ಇಷ್ಟ ಆದರೆ ಲೈಕ್ ಮಾಡೋದು ಮಾತ್ರ ಮರೆಯೋದಕ್ಕೆ ಹೋಗಬೇಡಿ. ಸೊ ಮೊದಲನೇದಾಗಿ ನಾನಿಲ್ಲಿ ಹರಳೆಣ್ಣೆನ ತಗೊತಿದ್ದೀನಿ. ಸೊ ನೀವೇನಾದರೂ ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತೀರಾ ಅಂತಂದರೆ ಅದನ್ನು ಕೂಡ ಯೂಸ್ ಮಾಡ್ಕೋಬೋದು. ಎರಡು ಲೀಟ್ರು ಹರಳೆಣ್ಣೆಲಿ ನಾನು ಅರ್ಧ ಲೀಟ್ರ್ ಆಗೋವಷ್ಟು ಮಾತ್ರ ಇಲ್ಲಿ ಹರಳೆಣ್ಣೆನ ಹಾಕ್ಕೊಂಡು ಅದನ್ನು ನೀಟಾಗಿ ಕಾಯಿಸ್ಕೊಳ್ತಾ ಇದ್ದೀನಿ. ಸೊ ಏನು ಕಾಯಿಸ್ಕೊಳ್ತಾ ಇದ್ದೀನಿ ಗುಳ್ಳೆ ಬರೋ ರೀತಿ, ಆ ರೀತಿ ಕಾಯಿಸ್ಕೊಂಡು ಒಂದು ಅಥವಾ ಎರಡು ಸ್ಪೂನ್ ಆಗುವಷ್ಟು ಮೆಂತ್ಯವನ್ನು ಹಾಕ್ಕೊಳ್ಳಿ. ಸೊ ನಾವು ಎಷ್ಟು ಎಣ್ಣೆನ ಕಾಯಿಸ್ಕೊಳ್ತೀವಿ ಅಷ್ಟ್ರ ಮೇಲೆ ಡಿಪೆಂಡು. ನಾನು ಒಂದೂವರೆ ಸ್ಪೂನ್ ಅಥವಾ ಎರಡು ಸ್ಪೂನ್ ಹಾಕಿದ್ರೆ ಸಾಕು, ಚೆನ್ನಾಗಿರುತ್ತೆ. Then next ಇಲ್ಲಿ ದಾಸವಾಳದ ಎಲೆ, ನೀವು ಕೆಂಪು ದಾಸವಾಳ ಆಗಲಿ, ಏನಂತ ಅಂದರೆ ಏಳು ಸುತ್ತಿನ ದಾಸವಾಳ, ಸಿಂಗಲ್ ಎಳೆ ದಾಸವಾಳ ಎಲ್ಲನೂ ಕೂಡ ಬರುತ್ತೆ ಅಲ್ವಾ. ಸೊ ನಾನಿಲ್ಲಿ ಎರಡರಿಂದ ಮೂರು ಒಂದು ಸುತ್ತಿನ ದಾಸವಾಳ ತೊಗೊಂಡಿದ್ದೀನಿ. ಆನಂತರ ಯೂಶ್ವಲ್ ಕಾಮನ್ ಆಗಿ ಸಿಗುವಂಥ ದಾಸವಾಳ ಕೂಡ ಒಂದೆರಡು ಹಾಕಿದ್ದೀನಿ. ಆನಂತರ ಇಲ್ಲಿ ಬೇವಿನ ಸೊಪ್ಪನ್ನು ಯೂಸ್ ಮಾಡ್ತಾ ಇದ್ದೀನಿ, ಅದೇನಕ್ಕೆ ಅಂತ ನೆಕ್ಸ್ಟು ತಿಳಿಸ್ಕೊಡ್ತೀನಿ. ಜೊತೆಗೆ ಇಲ್ಲಿ ಒಂದು ಎಳೆ ದಾಸವಾಳದ ಹೂವು ಏನಿದೆ ಸೊ ಅದರ ಒಂದು ಎಲೆ ಆಗಿರ್ಬೋದು. ಆನಂತರ ಏಳು ಸುತ್ತಿನ ದಾಸವಾಳ ಎಲೆ ಇರುತ್ತಲ್ವ, ಸೊ ಅದನ್ನು ಕೂಡ ನಾನು ಮಿಕ್ಸ್ ಮಾಡ್ತಾ ಇದ್ದೀನಿ ಇಲ್ಲಿ. ಸೊ ದಾಸವಾಳದ ಹೂವು ಏನು ತಗೊಂಡಿರ್ತೀವಿ ಸೊ ಅದೇ ಗಿಡದ ಎಲೆಯನ್ನು ಕೂಡ ಇಲ್ಲಿ ತಗೊಂಡಿದ್ದೀನಿ. ಆನಂತರ ಒಂದೂವರೆ ಇಡೀ ಆಗುವಷ್ಟು ಇಲ್ಲಿ ಕರಿಬೇವಿನ ಸೊಪ್ಪನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಆನಂತರ ಎಲ್ಲನೂ ಕೂಡ ಹಾಕಿ ಇಲ್ಲಿ ಮೇಯ್ನ್ ಬಂದುಬಿಟ್ಟು ಲೋ ಫ್ಲೇಮಲ್ಲೇ ಬೇಯಿಸ್ಕೋಬೇಕು. ಮೀಡಿಯಮ್ ಫ್ಲೇಮು ಕೂಡ ಜಾಸ್ತಿ ಆಗಿಬಿಡುತ್ತೆ. ಎಣ್ಣೆಗೆ ಎಲ್ಲನೂ ಕೂಡ ರಸ ಬಿಟ್ಕೋಬೇಕು ಅಂತಂದರೆ ನಾವು ಲೋ ಫ್ಲೇಮಲ್ಲಿ ಈ ಒಂದು ಎಣ್ಣೆಯನ್ನು ಕುದಿಸ್ಕೊಂಡ್ರೆ ಸಾಕು. ಸೊ ಈ ರೀತಿ ನಾವು ಎಲ್ಲ ಸೊಪ್ಪನ್ನು ಹಾಕಿದ್ಮೇಲೆ ಒಂದು ಎರಡು ನಿಮಿಷ ಅದನ್ನು ಪ್ರೆಸ್ ಮಾಡ್ಕೋಬೇಕಾಗತ್ತೆ. ಏಕೆ ಅಂತಂದರೆ ಎಣ್ಣೆನ ನಾನಿಲ್ಲಿ ಹರಳೆಣ್ಣೆಗೆ ಹಾಕಿ ಬೇಯಿಸ್ತಿರೋದ್ರಿಂದ ಕೊಬ್ಬರಿ ಎಣ್ಣೆ ಹಾಕಿಬಿಟ್ರೆ ಯೂಶ್ವಲ್ ಆಗಿ ಎಲ್ಲನೂ ಕೂಡ ರಸ ಬೇಗ ಬಿಟ್ಕೊಂಡ್ಬಿಡುತ್ತೆ. ಬಟ್ ಹರಳೆಣ್ಣೆ ಆ ರೀತಿ ಅಲ್ಲ, ನಾನು ಕೊಬ್ಬರಿ ಎಣ್ಣೆ ಯೂಸ್ ಮಾಡೋದಿಲ್ಲ. ಸೊ ಹಾಗಾಗಿ ಈ ರೀತಿ ಮಾಡ್ಕೊಳ್ತಾ ಇದ್ದೀನಿ. ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ಕೊಳ್ಳೋರು ಸೊ ಈ ಆ ಒಂದು ಎಣ್ಣೆನ ಚೇಂಜ್ ಮಾಡ್ಕೋಬೋದು ಅಷ್ಟೇ. ಸೊ ಇದೇ ರೀತಿ ಒಂದು ಹತ್ತು ನಿಮಿಷ ನೀಟಾಗಿ ಎಣ್ಣೆಯಲ್ಲಿ ಈ ಒಂದು ಸೊಪ್ಪೆಲ್ಲನೂ ಕೂಡ ಫ್ರೈ ಆಗೋ ರೀತಿ ಆಗಬೇಕು ಅಂತ ಅಂದರೆ ಅದೆಲ್ಲ ಬಾಡ್ಕೊಂಡು ಬರುತ್ತೆ ಬೇಯ್ತಾ ಬೇಯ್ತಾ. ಸೊ ಆ ರೀತಿ ನಾವು ಕುದಿಸ್ಕೋಬೇಕಾಗುತ್ತೆ. ಮೇಯ್ನ್ ಇಲ್ಲಿ ಬೇವಿನ ಸೊಪ್ಪನ್ನು ಏನಕ್ಕೆ ಯೂಸ್ ಮಾಡಿದ್ದೀನಿ ಅಂತ ಅಂದರೆ ಕೆಲವೊಬ್ಬರಿಗೆ ಏನಾಗುತ್ತೆ ಅಂತಂದರೆ ಡ್ಯಾಂಡ್ರಫ್ ಕೂಡ ಇರುತ್ತೆ. ಸೊ ಅಂಥವ್ರಿಗೆ ಇದು ತುಂಬಾ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಚಿಕ್ಕ ಚಿಕ್ಕ ಗುಳ್ಳೆ ಬರೋದಾಗಿರ್ಬೋದು. ಸೊ ಈ ರೀತಿ ಏನೇ ಪ್ರಾಬ್ಲಮ್ ಇದ್ದರೂ ಕೂಡ ಬೇವಿನ ಸೊಪ್ಪು ಹಾಕ್ಕೊಂಡ್ರೆ ಕ್ಲಿಯರ್ ಮಾಡುತ್ತೆ. ಸೊ ಆನಂತರ ನಾವು ಆ ಒಂದು ಎರಡು ಪೀಸ್ ಆಗುವಷ್ಟು ಅಲೋವೆರಾ ಜೆಲ್ಲನ್ನು ಕೂಡ ಕೊನೆಯದಾಗಿ ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಹಾಕಿ ಆದಮೇಲೆ ಜಾಸ್ತಿ ಕುದಿಸೋದಕ್ಕೆ ಹೋಗಬಾರ್ದು, ಒಂದು ಐದು ನಿಮಿಷ ಕುದಿಸ್ಕೊಂಡ್ರೆ ಸಾಕು. ಏನಿಲ್ಲ ಅಂತ ಅಂದರೂ ಒಂದು ಫಿಫ್ಟೀನ್ ಮಿನಿಟ್ಸ್ ನೀಟಾಗಿ ಕುದಿಸ್ಕೊಂಡು ಆನಂತರ ಎಣ್ಣೆಯನ್ನು ಸೋಸಿ ಇಟ್ಕೊಂಡಿದ್ದೀನಿ ನೋಡಿ. ಸೊ ಅದನ್ನು ನಾವು ಏನು ಒಂದೂವರೆ ಲೀಟ್ರ್ ಎಕ್ಸ್ಟ್ರಾ ಬಾಟ್ಲಲ್ಲಿರುತ್ತೆ ಅಲ್ವಾ, ಸೊ ಅದು ಸ್ವಲ್ಪ ತಣ್ಣಗಾದಮೇಲೆ ಆ ಒಂದು ಎಣ್ಣೆಗೆ ಮಿಕ್ಸ್ ಮಾಡಿಕೊಂಡ್ರೆ ಸೊ ಎಲ್ಲ ಎಣ್ಣೆನೂ ಹಾಕ್ಕೊಂಡು ನಾವು ಕುದಿಸ್ಕೊಳ್ಳೋದಕ್ಕಿಂತ ಈ ರೀತಿ ಎಷ್ಟು ಬೇಕಷ್ಟನ್ನು ಹಾಕ್ಕೊಂಡು ಕುದಿಸ್ಕೊಂಡು ಅದಕ್ಕೆ ಮಿಕ್ಸ್ ಮಾಡಿಕೊಂಡು ಮೇಲಿಂದ ಕೆಳಗೆ ಉಲ್ಟಾ ಪಲ್ಟಾ ಮಾಡಿಬಿಟ್ರೆ ಏನಾಗುತ್ತೆ, ಎಲ್ಲ ಎಣ್ಣೆಗೂ ಕೂಡ ಮಿಕ್ಸ್ ಆಗಿಬಿಡುತ್ತೆ. ಸೊ ಈ ರೀತಿ ನೀವು ಎಣ್ಣೆಯನ್ನು ಮಾಡಿಟ್ಕೊಂಡು ಮಕ್ಕಳಿಗಾಗಿರ್ಬೋದು, ದೊಡ್ಡವ್ರಿಗಾಗಿರ್ಬೋದು, ನಮಗೆ ಹೇರ್ ಗ್ರೋತ್ ಆಗ್ತಿಲ್ಲ ಅಂತ ಹೇಳ್ತಿರ್ತೀರ ಅಲ್ವಾ, ಸೊ ಡ್ಯಾಂಡ್ರಫ್ ಆಗಿರ್ಬೋದು, ಚಿಕ್ಕ ಚಿಕ್ಕ ಗುಳ್ಳೆ ಆಗಿರ್ಬೋದು, ಸೊ ಏನೇ ಇದ್ದರೂ ಕೂಡ ಈ ರೀತಿ ಒಂದ್ಸಲ ಮಾಡಿಕೊಂಡು ನೀವು ತಲೆಗೆ ಅಪ್ಲೈ ಮಾಡ್ಕೊಳ್ಳಿ. ಹೇರ್ ಕೂಡ ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ಅದ್ರ ಜೊತೆಗೆ ಏನೇ ಪ್ರಾಬ್ಲಮ್ ಇದ್ದರೂ ಕೂಡ ಸ್ಕ್ಯಾಲ್ಫಲ್ಲಿ ಕ್ಲಿಯರ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದು ಮರಿಬೇಡಿ. ಜೊತೆಗೆ ಈ ರೀತಿಯಾಗಿ ಒಂದು ಎಣ್ಣೆಯನ್ನು ಬೇಯಿಸ್ಕೊಂಡು ಒಂದು ತ್ರೀ ಮಂತ್ಸ್ ಆದರೂ ನೀವು ಕಂಟಿನ್ಯೂಸ್ ಆಗಿ ಅಪ್ಲೈ ಮಾಡ್ತಾ ಬಂದರೆ ರಿಸಲ್ಟ್ ಅವಾಗಲೇ ಗೊತ್ತಾಗುವಂಥದ್ದು. ಸೊ ಹಾಗಾಗಿ ಹೇಳ್ತಿದ್ದೀನಿ. ಸೊ ಒಂದ್ಸಲ ನೀವು ಕೂಡ ಟ್ರೈ ಮಾಡಿ ಹೇಗಿತ್ತು ಅಂತ ತಿಳಿಸ್ಕೊಡಿ. Thank you for watching. Follow for more. Bye bye.